ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ನಿನ್ನ ಸಂಜೆ ಸುಮಾರು 6:55ಕ್ಕೆ ದೆಹಲಿಯ ರೆಡ್ ಫೋರ್ಟ್ ಕೆಂಪುಕೋಟೆ ಬಳಿ ಇರುವಂತಹ ಮೆಟ್ರೋ ಸ್ಟೇಷನ್ ಗೇಟ್ ಬಳಿ ದೊಡ್ಡ ಉಗ್ರ ಕೃತ್ಯ ನಡೆದಿದೆ. ಒಂದು ಕಾರು ಸ್ಫೋಟಗೊಂಡಿದೆ. ಆ ಸ್ಫೋಟದ ತೀವ್ರತೆಗೆ ಸುಮಾರು 2 ಕಿಲೋಮೀಟರ್ ದೂರದವರೆಗೆ ಶಬ್ದ ಕೇಳಿಸಿದೆ. ಅಕ್ಕಪಕ್ಕ ಇದ್ದಂತಹ ಗಾಡಿಗಳು, ಸುಮಾರು ಗಾಡಿಗಳು ಛಿದ್ರ ಹೋಗಿದ್ದಾವೆ, ದೇಹಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದಾವೆ, ತುಂಡು ತುಂಡಾಗಿ ಬಿದ್ದಿದ್ದಾವೆ. ಇದೊಂದು ಆತ್ಮಾಹುತಿ ದಾಳಿ ಅಂತ ಕರೆಯಲಾಗ್ತಿದೆ. ಸೊ ಇಲ್ಲಿಯವರೆಗೆ ಏನೆಲ್ಲ ಮಾಹಿತಿ ಬಂದಿದೆ, ಇದರ ಹಿನ್ನೆಲೆಯಲ್ಲಿ ಕಳೆದ ಒಂದು ವಾರದಿಂದ ನಡೀತಾ ಇರುವಂತಹ ಕೆಲವು ಬಂಧನಗಳ ಬಗ್ಗೆ, ಅವುಗಳ ಬಗ್ಗೆಯೂ ಸಹ ವಿವರಗಳನ್ನು ಕೊಡ್ತೀನಿ. ಅದರ ಜೊತೆಗೆ ಇಂತಹ ಒಂದು ದುಃಖಕರವಾದಂತಹ ಉಗ್ರರ ಕೃತ್ಯ ನಡೆದಿರಬೇಕಾದ್ರೆ, ಹತ್ಯೆ ನಡೆದಿರಬೇಕಾದ್ರೆ, ಜನ ಸತ್ತಿರಬೇಕಾದ್ರೆ ದೇಶದ ಪ್ರಧಾನಮಂತ್ರಿ ಪಕ್ಕದ ದೇಶಕ್ಕೆ ಬರ್ತಡೇ ಕೇಕ್ ತಿನ್ನೋದಕ್ಕೆ ಹೋಗಿದ್ದಾರೆ. ಅದರ ಬಗ್ಗೆಯೂ ಸಹ ಒಂದಷ್ಟು ಬೆಳಕು ಚೆಲ್ಲುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ಒಂದೊಂದಾಗಿ ಹೇಳ್ಕೊಂಡು ಹೋಗ್ತೀನಿ. ಮೊದಲಿಗೆ ನಿನ್ನೆ ಇದ್ದಕ್ಕಿದ್ದ ಹಾಗೆ ಒಂದು ಬ್ಲಾಸ್ಟ್ ಆಗಿದೆ. ಎಲ್ಲಿ? ಕೆಂಪುಕೋಟೆ, ದೆಹಲಿಯ ಕೆಂಪುಕೋಟೆ ಬಳಿ ಇರುವ ಮೆಟ್ರೋ ಸ್ಟೇಷನ್ ಗೇಟ್ ಬಳಿ ಒಂದು ಸ್ಫೋಟ ಆಗಿದೆ ಅಂತ ವರದಿಗಳು ಬಂತು. ಎಲ್ಲರೂ ಅನ್ಕೊಂಡಿದ್ದು CNG ಗಾಡಿ ಆಗಿರುತ್ತೆ, ಗಾಡಿ ಸ್ಫೋಟಗೊಂಡಿರುತ್ತೆ. ಯಾಕೆಂದ್ರೆ ಗಾಡಿಯ ಒಳಗೆ ಸ್ಫೋಟಗೊಂಡಾಗ ಜನ ಇದ್ದರು ಅಂತ ಮಾಹಿತಿಗಳು ಆರಂಭದಲ್ಲಿ ಬಂತು. ಅದು ನಿಜವೂ ಸಹ. ಆದರೆ ನಿಧಾನಕ್ಕೆ ಅದರ ಬಗ್ಗೆ ತನಿಖೆಗಳು ಆರಂಭವಾಗ್ತಿದ್ದಂತೆ ಅದು ಸ್ಪಷ್ಟವಾಗ್ತಾ ಹೋಯ್ತು. ಇದು ಕೇವಲ ಒಂದು ಏನೋ ಒಂದು ಆಕ್ಸಿಡೆಂಟ್ ಅಲ್ಲ, ಒಂದು ಸ್ಫೋಟ ಅಲ್ಲ, CNG ಸ್ಫೋಟ ಅಲ್ಲ, ಆದರೆ ಸ್ಫೋಟಕಗಳನ್ನು ಒಳಗೊಂಡಂತಹ ಕಾರನ್ನ ಉದ್ದೇಶಪೂರ್ವಕವಾಗಿ ಸ್ಫೋಟಿಸಿದ್ದಾರೆ. ಇದು ಉಗ್ರರ ಕೃತ್ಯ. ಉಗ್ರವಾದಿಗಳು ಜನರನ್ನು ಕೊಲ್ಲುವ ಉದ್ದೇಶದಿಂದಲೇ ಇಲ್ಲಿ ಒಂದು ಕಾರನ್ನು ತಗೊಂಡು ಬಂದು ಮಾಡಿದ್ದಾರೆ ಅಂತ. ಆ ನಂತರ ಒಂದೊಂದೇ ಕೆದಕೊಂಡು ಹೋದಾಗ ಆ ಕಾರು Hyundai i20, ಆ ಕಾರು ಸುಮಾರು 3 ಗಂಟೆಗಳ ಕಾಲ ಮೆಟ್ರೋ ಸ್ಟೇಷನ್ ಪಾರ್ಕಿಂಗ್ನಲ್ಲೇ ಇತ್ತು. ಅಲ್ಲಿ ಇದ್ದರೂ ಸಹ ಪರವಾಗಿಲ್ಲ, ಆದರೆ ಅದರ ಒಳಗಡೆ ಜನ ಕೂತೇ ಇದ್ರು, ಅದರಿಂದ ಇಳೀಲೇ ಇಲ್ಲ. 3 ಗಂಟೆಗಳ ನಂತರ ಆ ಕಾರು ಹೊರಗಡೆ ಬರುತ್ತೆ, ಸಿಗ್ನಲ್ಗೆ ಬರುತ್ತೆ, ಸಿಗ್ನಲ್ ಅಲ್ಲಿ ಬ್ಲಾಸ್ಟ್ ಆಗುತ್ತೆ. 3 ಗಂಟೆಗಳವರೆಗೆ ಆ ಕಾರು ಪಾರ್ಕಿಂಗ್ನಲ್ಲಿ ಯಾರೂ ಇಳಿಯದೆ ಅದರೊಳಗಡೆ ಜನ ಕೂತಿದ್ದಂಗೆ ಇದ್ದಾಗ ಆ ಪಾರ್ಕಿಂಗ್ನ ನಿರ್ವಹಣೆ ಮಾಡ್ತಿರುವಂತಹ ವ್ಯಕ್ತಿಗಳು, ಟಿಕೆಟ್ ಕೊಡ್ತಿರುವಂತಹ ವ್ಯಕ್ತಿಗಳು ಅಥವಾ ಅಲ್ಲಿರೋ ವಾಚ್ಮ್ಯಾನು ಯಾರಾದರೂ ಒಬ್ಬರು ಅದನ್ನು ಗಮನಿಸಬೇಕಾಗಿತ್ತು ಅನ್ನುವಂತಹ ಪ್ರಶ್ನೆ ಮೊದಲಿಗೆ ಬರುತ್ತೆ. ಬೇರೆದೆಲ್ಲ ಆಮೇಲೆ ಹೇಳ್ತೀನಿ. ಗುಪ್ತಚರ ಇಲಾಖೆ ಏನ್ ಮಾಡ್ತಿತ್ತು, ಗೃಹ ಮಂತ್ರಿಗಳು ಯಾವುದರಲ್ಲಿ ಬ್ಯುಸಿ ಇದ್ರು, ಪ್ರಧಾನಮಂತ್ರಿಗಳು ಎಲ್ಲೆಲ್ಲ ಬ್ಯುಸಿ ಇದ್ರು, ಅದು ಬೇರೆ ವಿಚಾರ. ಸದ್ಯಕ್ಕೆ 3 ಗಂಟೆಗಳ ಕಾಲ ಒಂದು ಕಾರು ಪಾರ್ಕಿಂಗ್ ಅಲ್ಲಿ ಇರುತ್ತೆ. ಕಾರ್ ನಿಲ್ಲಿಸ್ಬಿಟ್ಟು ಹೋಗಿದ್ರೆ ಬೇರೆ ವಿಚಾರ.
ಅದ್ರ ಒಳಗೆ ಅವರು ಕೂತಿರ್ತಾರೆ ಅಂದ್ರೆ ಅಟ್ಲೀಸ್ಟ್ ಕೇಳಬೇಕಾಗಿತ್ತು, ಯಾರು ನೀವು, ಯಾಕೆ ಕೂತೇ ಇದ್ದೀರಿ ಅಂತ. ಏನೂ ನಡೆದಿಲ್ಲ, ಅವ್ರ ಪಾಡಿಗೆ ಅವರಿದ್ರು, ಬಂದ್ರು, ಡಮ್ ಅನ್ಸುತ್ತು. 9 ಜನರ ಜೀವ ತೆಗೆದ್ರು, 20ಕ್ಕೂ ಹೆಚ್ಚು ಜನ ಗಾಯಗೊಂಡ್ರು. ಆ 9 ಜನರಲ್ಲಿ ಆತ್ಮಾಹುತಿಯ ಭಾಗವಾಗಿ ಬಂದಿದ್ದಂತಹ ಕಾರಿನಲ್ಲಿ ಇದ್ದವರು ಸಹ ಇದ್ದಾರೆ. ಸೊ ಈಗ ಬರ್ತಿರುವಂತಹ ಮಾಹಿತಿಯ ಪ್ರಕಾರ ಆ ಕಾರಿನಲ್ಲಿದ್ದಂತಹ ವ್ಯಕ್ತಿಗಳ ಪೈಕಿ ಒಬ್ಬ ಡಾಕ್ಟರ್ ಮೊಹಮ್ಮದ್ ಉಮರ್, ಈತ ಪುಲ್ವಾಮಾದ ಮೂಲದವನು, ಜಮ್ಮು ಕಾಶ್ಮೀರದ ಪುಲ್ವಾಮಾ ಮೂಲದವನು ಅಂತ ಹೇಳಲಾಗ್ತಿದೆ. ಆತನೇ ಸತ್ತು ಹೋಗಿದ್ದಾನ ಅಥವಾ ಅವನ ಕಾರು, ಯಾಕೆಂದ್ರೆ ಅವನ ಹೆಸರಿನಲ್ಲೇ ಇರುವಂತಹದ್ದು ರಿಜಿಸ್ಟ್ರೇಷನ್, ಅಂದ್ರೆ ಸೆಕೆಂಡ್ ಹ್ಯಾಂಡ್ ಕಾರು, ಸುಮಾರು ಜನರ ಕೈ ದಾಟಿ ಬಂದಿದೆ ಆ ಕಾರು. ಮಧ್ಯದಲ್ಲಿ ದೇವೇಂದ್ರ ಅನ್ನುವಂಥ ಒಬ್ಬ ಹರಿಯಾಣದ ವ್ಯಕ್ತಿಯೂ ಸಹ ಸ್ವಲ್ಪ ದಿನ ಅದನ್ನ ಇಟ್ಕೊಂಡಿದ್ರು ಅನ್ನೋ ಮಾಹಿತಿ ಇದೆ. ಆ ನಂತರ ಅವರಿಂದ ಇವರಿಂದ ಸೇಲ್ ಆಗಿ ಕೊನೆಗೆ ಅದು ಫರೀದಾಬಾದ್ ಉತ್ತರ ಪ್ರದೇಶದಲ್ಲಿ ಡಾಕ್ಟರ್ ಮೊಹಮ್ಮದ್ ಉಮರ್ ಅನ್ನುವಂತಹ ವ್ಯಕ್ತಿ ಕೈ ಸೇರಿದೆ ಅನ್ನುವಂಥದ್ದು. ಆ ವ್ಯಕ್ತಿ ಈಗ ಇಟ್ಟಿರುವಂತಹ ಪ್ರೆಸೆಂಟ್ ಓನರ್, ಆ ವ್ಯಕ್ತಿನೇ ಆ ಕಾರಲ್ಲಿದ್ನ, ಬೇರೆಯವರಿದ್ರ ಅದನ್ನು ಪರಿಶೀಲನೆ ಮಾಡೋದಕ್ಕೆ ಈಗ ಆತನ ಕುಟುಂಬದ ಸದಸ್ಯರು, ಆತನ ತಾಯಿ ಮತ್ತು ತಮ್ಮನನ್ನು ಸಹ ವಶಕ್ಕೆ ಪಡೆದು DNA ಪರೀಕ್ಷೆಗಳನ್ನ ನಡೆಸ್ತಿದ್ದಾರೆ. ಯಾರು ಆ ಕಾರಿನ ಒಳಗಡೆ ಇದ್ದಿದ್ದು ಅನ್ನೋದನ್ನ ಖಾತರಿಪಡಿಸ್ಕೊಳ್ಳೋದಕ್ಕೆ, ಈತನೇ ಇದ್ದಿದ್ದ ಅಂತ ಖಾತರಿಪಡಿಸ್ಕೊಳ್ಳೋದಕ್ಕೆ. ಸೊ ಇದಿಷ್ಟು ನಡೀತಾ ಇದ್ದಂತೆ ಯಾವ ಗುಂಪು ಇದನ್ನ ಮಾಡಿದೆ ಅನ್ನೋದರ ಬಗ್ಗೆ ಒಂದಷ್ಟು ಮಾಹಿತಿಗಳು ಬರ್ತಾ ಇದೆ. ಜೈಷ್ ಎ ಮೊಹಮ್ಮದ್ ಅನ್ನುವಂತಹ ಉಗ್ರವಾದಿ ಸಂಘಟನೆ ಅಥವಾ ಉಗ್ರವಾದಿಗಳ ಗುಂಪು ಈ ಕೃತ್ಯವನ್ನು ಮಾಡಿದೆ ಅನ್ನೋದು ಇಲ್ಲಿಯವರೆಗೆ ಬರ್ತಿರುವಂತಹ ಮಾಹಿತಿ. ಆ ಗುಂಪಿನ ಮುಖ್ಯಸ್ಥ ಮಸೂದ್ ಅಜರ್. ಮಸೂದ್ ಅಜರ್, ಈ ಮಸೂದ್ ಅಜರ್ನ ಹಿಸ್ಟ್ರಿಯನ್ನ ನಂತರ ಹೇಳ್ತೀನಿ. ಯಾಕೆಂದ್ರೆ ಅವನನ್ನ 1999ರಲ್ಲಿ ಫ್ರೀಯಾಗಿ ಬಿಟ್ಟುಕೊಟ್ರು ಭಾರತ ಸರ್ಕಾರ, ಮಿಸ್ಟರ್ ವಾಜಪೇಯಿ ಪ್ರಧಾನಮಂತ್ರಿಗಳಾಗಿದ್ದಾಗ. ಆ ಹಿನ್ನೆಲೆಯನ್ನ ತಿಳಿಸ್ತೀನಿ, ಯಾಕೆ ಅವನನ್ನು ಬಿಟ್ಟರು ಅದ್ರ ಬೇರೆ ವಿಚಾರ ಇದೆ. ಅದಕ್ಕಿಂತ ಮೊದಲು ಈ ಘಟನೆ ಇಷ್ಟು ಆಯ್ತಲ್ವಾ, ಇದನ್ನ ಲಿಂಕ್ ಮಾಡಿದಾಗ ಒಂದು ವಾರದಿಂದ ನಡ್ಕೊಂಡು ಬರ್ತಿರುವಂತಹ ಒಂದಷ್ಟು ಘಟನೆಗಳು ಇದಕ್ಕೆ ಪೂರಕವಾಗಿ ಅಥವಾ ಇದಕ್ಕೆ ಲಿಂಕ್ ಆಗಿರಬಹುದಾ ಅನ್ನುವಂತಹ ಅನುಮಾನಗಳು ಬರ್ತವೆ. ಏನೇನಾಯ್ತು? ಸುಮಾರು 2900 ಕೆಜಿಯಷ್ಟು ಸ್ಫೋಟಕಗಳನ್ನ ಇಲ್ಲಿಯವರೆಗೆ ವಶಪಡಿಸಿಕೊಳ್ಳಲಾಗಿದೆ. ಅದೆಲ್ಲವೂ ಆರಂಭ ಆಗಿದ್ದು ಆದಿಲ್ ಅಹಮದ್ ಅನ್ನುವಂತಹ ವ್ಯಕ್ತಿಯಿಂದ. ಆದಿಲ್ ಅಹಮದ್ ಅನ್ನುವಂತಹ ಡಾಕ್ಟರ್, ಆತನು ಡಾಕ್ಟರ್. ಈ ಇಡೀ ಪ್ರಕರಣದಲ್ಲಿ, ಇಡೀ ಇದರಲ್ಲಿ ಎಲ್ಲ ಡಾಕ್ಟರ್ಗಳೇ ಇದ್ದಾರೆ. ಅಂದ್ರೆ ಅವ್ರದ್ದೊಂದು ಏನೋ ಒಂದು ರೀತಿ ಪ್ಲ್ಯಾಂಡ್ ಸ್ಕೆಚ್ ಮಾಡಿಕೊಂಡು ಎಲ್ಲರೂ ಸೇರಿ ಮಾಡಿದ್ದಾರೆ, ಬೇರೆ ಏನೋ ಮಾಡಕ್ ಹೊರಟಿದ್ದಾರೆ. ಆತನನ್ನ ಗುಜರಾತಿನಲ್ಲಿ ಬಂಧಿಸಿದಾಗ ಆತನ ಮನೆಯಲ್ಲಿ AK-47 ಸಿಕ್ಕಿತ್ತು.
ಅದರ ಜೊತೆಗೆ ಒಂದಷ್ಟು ಕೆಮಿಕಲ್ ವೆಪನ್ಗಳು ಸಹ ಸಿಕ್ಕಿದ್ವು. ಆ ಜಾಡನ್ನು ಹಿಡಿದು ಆತನನ್ನು ವಿಚಾರಣೆಗೆ ಒಳಪಡಿಸಿ ಅದೇ ಜಾಡನ್ನು ಹಿಡಿದು ಹೋದಾಗ ಇನ್ನೊಂದಿಬ್ಬರ ಬಂಧನ ಆಯಿತು. ಅದರಲ್ಲಿ ಮಹಿಳಾ ಡಾಕ್ಟರ್ ಒಬ್ಬರಿದ್ರು, ಡಾಕ್ಟರ್ ಶಹೀನ್ ಅಂತ, ಅವರನ್ನು ಸಹ ಬಂಧಿಸಲಾಯಿತು. ಆ ನಂತರ ಡಾಕ್ಟರ್ ಶಕೀಲ್ ಅನ್ನುವಂಥವನನ್ನು ಸಹ ಬಂಧಿಸಲಾಯಿತು. ಇವರೆಲ್ಲರ ಬಂಧನದ ಬೆನ್ನಲ್ಲೇ ಈಗ ದೆಹಲಿಯಲ್ಲಿ ಈ ಸ್ಫೋಟ ನಡೆದಿದೆ. ಅಂದ್ರೆ ಅವರ ಭಾಗವಾಗಿ ಈತ ಸಹ ಇದ್ದನ, ಡಾಕ್ಟರ್ ಮೊಹಮ್ಮದ್ ಉಮರ್ ಅವನು ಸಹ ಇವ ಗುಂಪಿನ ಭಾಗವಾಗಿದ್ನ. ಯಾವಾಗ ಇವರೆಲ್ಲ ಅರೆಸ್ಟ್ ಆದ್ರು ನಾನು ಅರೆಸ್ಟ್ ಆಗಿಬಿಡ್ತೀನಿ, ನಮ್ಮ ಪ್ಲಾನಿಂಗ್ ಏನಿದೆ, ನಮ್ಮ ಯೋಜನೆ ಏನಿದೆ ಫೇಲ್ ಆಗ್ಬಿಡುತ್ತೆ, ಒಂಚೂರಾದ್ರೂ ದೊಡ್ಡ ಮಟ್ಟದಲ್ಲಿ ಮಾಡೋಣ, ಏನಾದರೂ ನಾನು ಒಬ್ಬನೇ ಮಾಡಬೇಕಾದಂತಹ ಪರಿಸ್ಥಿತಿ ಇದೆ, ಮಿಕ್ಕವ್ರು ಅರೆಸ್ಟ್ ಆಗಿದ್ದಾರೆ ಅಂತ ಮಾಡಿದಾನ, ಅಥವಾ ಅವನಿಗೂ ಇವರಿಗೂ ಸಂಬಂಧ ಇಲ್ವಾ, ಅದೆಲ್ಲವೂ ಸಹ ತನಿಖೆಯಿಂದಲೇ ಬರಬೇಕು. ಒಂದೋ ಎಲ್ಲರೂ ಒಂದೇ ಪ್ಲಾನ್ನ ಭಾಗವಾಗಿರ್ಬೇಕು, ಎಲ್ಲರೂ ಅರೆಸ್ಟ್ ಆಗ್ತಿದ್ದಾರೆ, ನಾನು ಅರೆಸ್ಟ್ ಆಗೋಕ್ ಮೊದಲು ಏನಾದರೂ ಒಂದು ಮಾಡ್ಬಿಡ್ಬೇಕು ಅಂತ ತರಾತುರಿಯಲ್ಲಿ ಮಾಡ್ಬಿಟ್ನಾ, ಅಥವಾ ಅದೇ ಬೇರೆ ಪ್ಲಾನು ಇದೇ ಬೇರೆ ಪ್ಲಾನು ನಡೀತಾ ಇತ್ತ ಗೊತ್ತಿಲ್ಲ. ಸೊ ಒಟ್ಟಿನಲ್ಲಿ ಎಲ್ಲರೂ ಸಹ ಜೈಷ್ ಎ ಮೊಹಮ್ಮದ್ ಅನ್ನುವಂಥ ಉಗ್ರವಾದಿಗಳ ಗುಂಪಿಗೆ ಸೇರಿದ ವ್ಯಕ್ತಿಗಳು ಅನ್ನೋದು ಒಂದೊಂದೇ ಸ್ಪಷ್ಟವಾಗಿ ಹೋಗ್ತಾ ಇದೆ. ಈ ಡಾಕ್ಟರ್ ಶಹೀನ್ ಅನ್ನುವಂತಹ ಮಹಿಳೆ ಇದಾರಲ್ಲ, ಆ ಮಹಿಳೆ ಉಗ್ರರ ಗುಂಪನ್ನ ಕಟ್ಟೋದಕ್ಕೆ, ಉಗ್ರರ ವಿಭಾಗವನ್ನ ಜೈಷ್ ಎ ಮೊಹಮ್ಮದ್ ಅನ್ನುವಂತಹ ಆ ಉಗ್ರರ ಗುಂಪಿದೆಯಲ್ಲ, ಆ ಗುಂಪಿಗೆ ಮಹಿಳೆಯರ ಒಂದು ವಿಭಾಗವನ್ನ ತಯಾರಿ ಮಾಡುವಂತಹ ಜವಾಬ್ದಾರಿಯನ್ನ ಆಕೆಗೆ ಕೊಡಲಾಗಿತ್ತಂತೆ. ಇಂತಹ ಮಾಹಿತಿಗಳೆಲ್ಲ ಬರ್ತವೆ. ಸೊ ಇದೆಲ್ಲವೂ ಸಹ ಜೈಷ್ ಎ ಮೊಹಮ್ಮದ್, ಜೈಷ್ ಎ ಮೊಹಮ್ಮದ್, ಜೈಷ್ ಎ ಮೊಹಮ್ಮದ್ ಬರ್ತಿದೆ. ಸೊ ಈ ಜೈಷ್ ಎ ಮೊಹಮ್ಮದ್ ಏನು? ಅದೊಂದು ಉಗ್ರವಾದಿ ಸಂಘಟನೆ, ಪಾಕಿಸ್ತಾನ ಮೂಲದ ಉಗ್ರವಾದಿ ಸಂಘಟನೆ. ಪಾಕಿಸ್ತಾನದಿಂದ ಜಮ್ಮು ಕಾಶ್ಮೀರದಲ್ಲಿ ಒಂದಷ್ಟು ಉಗ್ರ ಕೃತ್ಯಗಳನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಿದ್ರು. ಆದ್ರೆ ಅದರ ಮುಖ್ಯಸ್ಥ ಅಂತ ಕರೆಸಿಕೊಳ್ಳುವಂತಹ ಮಸೂದ್ ಅಜರ್ ಅನ್ನುವವನನ್ನ ಬಂಧಿಸಲಾಗಿತ್ತು. ಆತ ಭಾರತದ ಜೈಲಿನಲ್ಲಿದ್ದ. ಆದರೆ ನಿಮಗೆ ಗೊತ್ತಿರೋ ಹಾಗೆ IC 814 ಅನ್ನುವಂತಹ ವಿಮಾನ ಕಾಠ್ಮಂಡುವಿಂದ ಹೊರಟಿದ್ದಿತ್ತು, ಹೈಜಾಕ್ ಆಯಿತು. ಹೈಜಾಕ್ ಆದಾಗ ಆ ವಿಮಾನದಲ್ಲಿದ್ದಂತಹ ಪ್ಯಾಸೆಂಜರ್ಗಳನ್ನು ಬಿಡಿಸ್ಕೊಳ್ಳೋದಕ್ಕೆ, ಪ್ರಯಾಣಿಕರ ಜೀವ ಉಳಿಸೋದಕ್ಕೆ ಅಂದಿನ BJP ಸರ್ಕಾರ, ಅಂದಿನ NDA ಸರ್ಕಾರ, ವಾಜಪೇಯಿ ಅವರ ಸರ್ಕಾರ ಈ ಮಸೂದ್ ಅಜರ್ ಮತ್ತು ಇನ್ನೊಂದಷ್ಟು ಉಗ್ರರು ಸಾಕಷ್ಟು ದುಡ್ಡು ಎಲ್ಲವನ್ನು ಕೊಟ್ಟು ಅವರನ್ನು ರಾಜಾತಿಥ್ಯದಲ್ಲಿ ಕಳಿಸ್ಕೊಟ್ರು. ದೇಶದ ವಿದೇಶಾಂಗ ಸಚಿವರೇ ವಿಶೇಷ ಫ್ಲೈಟ್ ಮಾಡಿಕೊಂಡು, ಆ ಫ್ಲೈಟು ಹೈಜಾಕ್ ಆಗಿ ಸ್ವಲ್ಪ ಹೊತ್ತು ಪಂಜಾಬಲ್ಲಿತ್ತು. ಇಲ್ಲಿದ್ದಾಗಲೂ ಸಹ ನಮ್ಮವರು ಏನೂ ಮಾಡಲಿಲ್ಲ, ಕಾಯ್ತಾ ಕೂತಿದ್ರು ಮೇಲಿಂದ ಆರ್ಡರ್ಸ್ ಬರಲಿ ಅಂತ. ಪಾಪ ಸೇನೆ ಸಿದ್ಧವಾಗಿತ್ತು. ಅವತ್ತು ನುಗ್ಗಿ ಅವತ್ತೇ ಕೊಂದಿರೋರು ಮಸೂದ್ ಅಜರ್ ಅನ್ನುವಂತಹ ಗುಂಪಿನ ಎಲ್ಲ ಸದಸ್ಯರನ್ನ ಅವನನ್ನು ಬಿಡಿಸ್ಕೊಂಡು ಹೋಗೋದಕ್ಕೆ ಯಾರು ಉಳಿತಿರ್ಲಿಲ್ಲ. ಇಂತಹ ಪ್ಲಾನ್ ಮಾಡೋ ಶಕ್ತಿ ಇದ್ದವರು. ಬಟ್ ವಾಜಪೇಯಿ ಸರ್ಕಾರಕ್ಕೆ ಅಷ್ಟು ಧೈರ್ಯ ಇರಲಿಲ್ಲ. ಪಂಜಾಬಿಂದ ಮತ್ತೆ ಅದು ಹಾರ್ಕೊಂಡು ಕರಾಚಿಗೆ ಹೋಯ್ತು, ಅಲ್ಲಿಂದ ಕಂದಹಾರ್ ಸೇರ್ಕೊಳ್ತು. ಹಾಗೆ ಹೀಗೆ ಕಂದಹಾರ್ ಆಗ ತಾಲಿಬಾನಿಗಳ ಆಡಳಿತದಲ್ಲಿತ್ತು.
ಸೊ ಭಾರತ ಏನು ಮಾಡುವಂತಹ ಸ್ಥಿತಿಯಲ್ಲಿರಲಿಲ್ಲ. ಅವರ ಬೇಡಿಕೆಗಳಿಗೆ ಒಪ್ಕೊಳ್ಳೇಬೇಕಾಯಿತು. ಅದರಲ್ಲಿ ಮುಖ್ಯವಾದ ಬೇಡಿಕೆ ಇದ್ದಿದ್ದು ಮಸೂದ್ ಅಜರ್ ಅನ್ನುವಂಥ ನಮ್ಮ ನಾಯಕನನ್ನ ನಿಮ್ಮ ಜೈಲಿನಿಂದ ಬಿಡುಗಡೆ ಮಾಡಿ ಕಳಿಸ್ಬೇಕು ಅಂತ. ಅದ್ರ ಜೊತೆಗೆ ಇನ್ನೊಂದಷ್ಟು ಜನ ಪ್ಲಸ್ ಒಂದಷ್ಟು ದುಡ್ಡು ಎಲ್ಲ ಹೋಯ್ತು, ಎಲ್ಲ ಹೋಯ್ತು. ಆ ಮಸೂದ್ ಅಜರೇ ಈಗಲೂ ಸಹ ಜೈಷ್ ಎ ಮೊಹಮ್ಮದ್ನ ಮುಖ್ಯಸ್ಥ. ಅವನೇ ಇಷ್ಟೆಲ್ಲ ಕೃತ್ಯಗಳು. ಅವನ ಆಗ ಬಿಡುಗಡೆ ಆದ ನಂತರನೇ 2 ವರ್ಷಗಳ ಅಂತರದಲ್ಲಿ 2001ರಲ್ಲಿ ಪಾರ್ಲಿಮೆಂಟ್ ಮೇಲೆ ಅಟ್ಯಾಕ್ ಮಾಡಿಸಿದ್ದ. ಭಾರತದ ಸಂಸತ್ತಿನ ಮೇಲೆ ದಾಳಿಯಾಗಿತ್ತು. ಅದೇ ಜೈಷ್ ಎ ಮೊಹಮ್ಮದ್ ಕಳಿಸ್ತದೆ. ಆ ನಂತರ ಪುಲ್ವಾಮಾ ದಾಳಿ ಆಯ್ತಲ್ಲ 2019ರಲ್ಲಿ, ಚುನಾವಣೆಗಳು ಹೊಸ್ತಿಲಲ್ಲಿ 40 ಜನ ಭಾರತೀಯ ಸೈನಿಕರು ಹುತಾತ್ಮರಾದರಲ್ಲ, ಆ ಒಂದು ದಾಳಿಯ ನೇತೃತ್ವ ಸಹ ಅಥವಾ ಮಾಡಿಸಿದ್ದು ಸಹ ಇದೇ ಜೈಷ್ ಎ ಮೊಹಮ್ಮದ್, ಅದೇ ಮಸೂದ್ ಅಜರ್ ಒಬ್ಬನೇ ಇದೆಲ್ಲ ಕೃತ್ಯಗಳನ್ನು. ಈಗ ದೆಹಲಿ ಸ್ಫೋಟದ ಸಹ ಅವನು ಮಾಡಿಸಿರುವಂತಹದ್ದು, ಅವನ ಗುಂಪೆ ಮಾಡಿರುವಂತಹದ್ದು ಅನ್ನುವಂತಹ ಮಾಹಿತಿಗಳು ಬರ್ತಾ ಇದೆ ಪಟ್ಟಿದ್ದು. ಆದರೆ ಈ ಸ್ಫೋಟ ನಡೆದ ನಂತರ ನಮ್ಮ ಸರ್ಕಾರ ಒಂದಿದೆಯಲ್ಲ, ಮೋದಿ ನೇತೃತ್ವದಲ್ಲಿ ಸರ್ಕಾರ, ಮೈಕ್ ವೀರ ಮೋದಿ, ಮೈಕ್ ಸಿಕ್ಕರೆ ಸಾಕು, ಒಂದು ಮುಸ್ಲಿಮರ ವಿರುದ್ಧ ಏನಾದರೂ ಮಾತಾಡೋದು, ಹಿಂದೂ ಮುಸ್ಲಿಂ ಮಾಡಿ ಓಟ್ ಹಾಕಿಸ್ಕೊಳ್ಳೋದು, ಇಲ್ಲ ಸೈನಿಕರು ವೀರಮರಣ ಹೊಂದಿದ್ರೆ ಅವರ ಹೆಸರು ಹೇಳ್ಕೊಂಡು ಓಟ್ ಹಾಕಿಸ್ಕೊಳ್ಳೋದು, ಬಂಡವಾಳಶಾಹಿಗಳಿಗೆ ಎಲ್ಲ ಒಪ್ಪಿಸ್ಬಿಡೋದು. ಅದಾನಿ ನೀನು ವಿಮಾನ ತಗೋ, ಏರ್ಪೋರ್ಟ್ ತಗೋ, ಅಂಬಾನಿ ನೀನು ಪೆಟ್ರೋಲ್ ತಗೋ, ಡೀಸೆಲ್ ತಗೋ, ಅದಿರು ತಗೋ, ಕಲ್ಲಿದ್ದಲು ತಗೋ, ಏನೋ ಒಂದು ಎಂಜಾಯ್ ಮಾಡಿ. ಬಂಡವಾಳಶಾಹಿಗಳು ಎಲ್ಲ ಕೊಡೋದಕ್ಕೆ ಅಂತ ಒಂದು ಸರ್ಕಾರ ಇದೆಯಲ್ಲ ಇಲ್ಲಿ. ಆ ಸರ್ಕಾರ ದೆಹಲಿಯಲ್ಲಿ ಅಂದ್ರೆ ಇಡೀ ದೇಶದ ಭದ್ರತೆ ಅವ್ರ ಜವಾಬ್ದಾರಿ. ದೆಹಲಿ ಕೇಂದ್ರಾಡಳಿತ ಪ್ರದೇಶ ಆಗಿರೋದ್ರಿಂದ ಅಲ್ಲಿನ ಪೊಲೀಸರು ಸಹ ಈ ಸರ್ಕಾರದ ಅಡಿಯಲ್ಲೇ ಬರ್ತಾರೆ, ದೆಹಲಿ ಸರ್ಕಾರದ ಅಡಿಯಲ್ಲೇ ಬರಲ್ಲ. ಬಂದರೂ ಅಲ್ಲೂ ಬಿಜೆಪಿ ಸರ್ಕಾರನೇ ಇರೋದು, ರೇಖಾ ಗುಪ್ತಾ ಅವರ ಸರ್ಕಾರ ಇದೆ. ಅಮಿತ್ ಶಾನೇ ಇದಕ್ಕೆಲ್ಲ ಹೆಡ್ಡು. ಇಡೀ ದೇಶದ ಆಂತರಿಕ ಭದ್ರತೆ ಅಮಿತ್ ಶಾ ಅಡಿಯಲ್ಲಿ ಬರೋದು. ಆ ಅಮಿತ್ ಶಾ ಅವರು, ಮಹಾಸ್ವಾಮಿಯವರು 15 ದಿನಗಳಿಂದ ಬಿಹಾರಲ್ಲಿ ಕೂತ್ಕೊಂಡಿದ್ರು ನೆಮ್ಮದಿಯಾಗಿ. ಯಾಕೆಂದ್ರೆ ಅಲ್ಲಿ ಕೆಡವೋದು, ಕಟ್ಟೋದು, ಸರ್ಕಾರ ರಚನೆ ಮಾಡೋದು ಅದು ಮುಖ್ಯ ಅಲ್ವಾ? ಎಲೆಕ್ಷನ್ ಮುಖ್ಯ. ದೇಶದ ಭದ್ರತೆ ಹಾಳಾಗೋಗ್ಲಿ, ಸತ್ರೆ ಅಮಾಯಕರು ಸಾಯೋದು, ಇವ್ರ ಮನೆಯವ್ರು ಯಾರು ಸಾಯಲ್ವಲ್ಲ. ಜೈಶಾ ಮೇಲೇನು ಯಾರು ಬಾಂಬ್ ಹಾಕಲ್ವಲ್ಲ, ಜೈಶಾ ಏನು ರೋಡಲ್ಲೆಲ್ಲ ಓಡಾಡಲ್ವಲ್ಲ ಬಾಂಬ್ ಬೀಳುತ್ತೆ ಅಂತ ಹೆದರ್ಕೊಂಡು. ಜೈಶಾ ಆರಾಮಾಗಿ ಆತನದ್ದೇ ಐಷಾರಾಮಿ ಜೀವನದಲ್ಲಿ ದೊಡ್ಡ ದೊಡ್ಡ ಫ್ಲೈಟಲ್ಲಿ ಓಡಾಡ್ಕೊಂಡಿರೋದು. ಹಾಗಾಗಿ ಅಮಿತ್ ಶಾಗೆ ಯಾವ ಚಿಂತೆನೂ ಇಲ್ಲ. ನೆಮ್ಮದಿಯಾಗಿ ಹೋಗಿ ಬಿಹಾರದಲ್ಲಿ ಕೂತ್ಕೊಂಡು ಅಲ್ಲಿ ಏನ್ ಮಾಡ್ಬೋದು, ಗೋಲ್ಮಾಲ್ ಮಾಡ್ಬೋದಾ, ಆಪರೇಷನ್ ಮಾಡ್ಬೋದಾ, ಆಪರೇಷನ್ ಕಮಲ ಮಾಡ್ಬೋದಾ, ಏನ್ ತಂತ್ರ ಮಾಡಬೇಕು, ಕುತಂತ್ರ ಮಾಡಬೇಕು, ಷಡ್ಯಂತ್ರ ಮಾಡಬೇಕು, ಹೇಗಾದ್ರೂ ಮಾಡಿ ಬಿಹಾರ ಚುನಾವಣೆ ಗೆಲ್ಲಬೇಕು ಅಂತ ಅದರಲ್ಲಿ ಬಿಸಿ. 15 ದಿನ ಆಯ್ತು. ಆ ಪುಣ್ಯಾತ್ಮ ದೆಹಲಿಗೆ ಬಂದು ನಿನ್ನೆನೆ ಬಂದಿದ್ದು, ಬಂದ ದಿನಾನೇ ಇದಾಯ್ತು.
ಒಂದು ದಿನಾನೇ ಇದಾಯ್ತು. ಆ ನಂತರ ಬಾಂಬ್ ಸ್ಫೋಟ ಆದ್ಮೇಲೆ ಜನರಿಗೆ ತೋರಿಸ್ಬೇಕಲ್ಲ, ಗೋಧಿ ಮಾಧ್ಯಮಗಳಲ್ಲಿ ಮಿಂಚಬೇಕಲ್ಲ, ಎಂಜಲು ಮಾಧ್ಯಮಗಳ ಕೈಯಲ್ಲಿ ಹೊಗಳಿಸ್ಕೋಬೇಕಲ್ಲ. ಅದಕ್ಕೆ ಸ್ಫೋಟ ನಡೆದಂತಹ ಜಾಗಕ್ಕೆ ಹೋಗಿ ಹಂಗೆ ಹಿಂಗೆ ನೋಡ್ತಾ, ಫೋಟೋ ತೆಗೆದ್ರ, ವಿಡಿಯೋ ತೆಗೆದ್ರ, ವಂಡರ್ಫುಲ್, ಸೂಪರ್, ಚೆನ್ನಾಗಿರ್ಬೇಕು, ಎಲ್ಲ ಆ್ಯಂಗಲಲ್ಲಿ ಬಂದಿದೆಯಲ್ವಾ, ಬರಲ್ಲ ನಾನು, ಟಾಟಾ ಅಂತ ಅಲ್ಲಿಂದ ಹೊರಟು ಹೋದರು. ಆ ಓಡಾಡ್ತಿರುವ ಸಮಯದಲ್ಲೂ ಸಹ ಅಮಿತ್ ಶಾ ಮುಖ ನೋಡ್ತಿದ್ದಿದ್ರೆ ಅಲ್ಲಿ ನಡೆದಿರುವಂತಹ ಕೃತ್ಯದ ಬಗ್ಗೆ ಚಿಂತೆ ಇದ್ದಂಗೆ ಕಾಣ್ತಿರ್ಲಿಲ್ಲ. ಬಿಹಾರದಲ್ಲಿ ಚುನಾವಣೆ ನಾನು ಗೆಲ್ಲಬೇಕಲ್ಲ, ಹೇಗೆ, ಏನಾಗುತ್ತಲ್ಲ ಬಿಹಾರ, ನಾಳೆ ಮತದಾನ ಅಂತಿಮ ಹಂತದ್ದು, ಹೇಗಾದರೂ ಮಾಡಿ ಬಿಹಾರದಲ್ಲಿ ನಾನು ಬಿಜೆಪಿ ಮುಖ್ಯಮಂತ್ರಿನ ತರಬೇಕಲ್ಲ, ಯಾವ ತಂತ್ರ ಹೂಡಬೇಕು, ಯಾರನ್ನು ಕೊಂಡ್ಕೊಳ್ಬೇಕು, ಯಾರನ್ನ ನಿಭಾಯಿಸ್ಬೇಕು, ಯಾರನ್ನ ಏನು ಮಾಡಬೇಕು, ಈ ಚಿಂತೆ ಎದ್ದು ಕಾಣ್ತಿತ್ತೆ ಹೊರತು ಬ್ಲಾಸ್ಟ್ ಆಗಿದೆ, ಜನ ಸತ್ತೋಗಿದ್ದಾರೆ, ಅಮಾಯಕರು ಸತ್ತೋಗಿದ್ದಾರೆ, ದೇಶದ ಭದ್ರತೆಗೆ ಆಪತ್ತು ಬಂದಿದೆ, ಏನ್ ಮಾಡಬೇಕು ನಾನು ಅನ್ನುವಂತಹದ್ದು ಇಲ್ಲವೂ ಇಲ್ಲ, ಇರೋದು ಇಲ್ಲ ಅವ್ರಿಗಿರೋದು ಇಲ್ಲ, ಮನಸ್ಥಿತಿನೇ ಅಂಥದ್ದು. ಇನ್ನು ದೇಶದ ಪ್ರಧಾನಮಂತ್ರಿಗಳು ನಿನ್ನೆ ಅಷ್ಟು ದೊಡ್ಡ ಘಟನೆಯಾಗಿದೆ, ಅಷ್ಟು ಸಾವುಗಳಾಗಿದ್ದಾವೆ, ಇಡೀ ದೇಶ ಶಾಕಲ್ಲಿದೆ, ದೆಹಲಿ ಅಂತೂ ಅಕ್ಷರಶಃ ನಡುಗೋಗಿದೆ. ಯಾಕಂದ್ರೆ ಸುಮಾರು 9-10 ವರ್ಷಗಳ ನಂತರ ದೆಹಲಿಯಲ್ಲಿ ಇಂತಹದ್ದೊಂದು ಉಗ್ರ ಕೃತ್ಯ ನಡೀತಾ ಇದೆ. ಆದರೆ ದೇಶದ ಪ್ರಧಾನಮಂತ್ರಿಗಳಿಗೆ ಇದೆಲ್ಲ ಏನು ಇಂಪಾರ್ಟೆಂಟೇ ಅಲ್ಲ, ಇಂಪಾರ್ಟೆಂಟೇ ಅಲ್ಲ. ಛೇ, ಭೂತಾನ್ ರಾಜನ ಬರ್ತ್ಡೇ ಪಾರ್ಟಿ ಕರೆದಿದ್ದಾರೆ, ಹೋಗಬೇಕು, ಅಲ್ಲಿ ಕೇಕ್ ಕೊಡ್ತಾರೆ, ಕೇಕ್ ತಿನ್ಬೇಕು. ಏನೋ ಭೂತಾನಲ್ಲಿ ರಾಜನ ಬರ್ತ್ಡೇ ಇದೆಯಂತೆ, ಆ ಬರ್ತ್ಡೇ ಕರೆದಿದ್ದಾರಂತೆ. 8,000 ಕೋಟಿ ರೂಪಾಯಿಗಳ ನಮ್ಮ ದುಡ್ಡಿದೆಯಲ್ಲ, ನಮ್ಮ ತೆರಿಗೆ ದುಡ್ಡು, ಈ ದೇಶದ ಜನರ ತೆರಿಗೆ ದುಡ್ಡಿದೆಯಲ್ಲ, ಆ ದುಡ್ಡಿಲ್ಲಿ ತಗೊಂಡಿರೋ ವಿಮಾನ ಇದೆಯಲ್ಲ, 8,000 ಕೋಟಿ ಬೆಲೆ ಬಾಳುವ ವಿಮಾನ ಅದು. ಅದು ಮೋದಿ ಉಪಯೋಗಕ್ಕೆ ಮಾತ್ರ ಅಂತಾನೆ ತಗೊಂಡಿರೋದು. ಆ ವಿಮಾನ ಹತ್ಕೊಂಡು ಟಾಟಾ ಮಾಡಿ ಏರ್ಪೋರ್ಟಲ್ಲಿ ಭೂತಾನ್ಗೆ ಹೋಗಿದ್ದಾರೆ. ಹೋಗಿ ಅಲ್ಲಿ ಬರ್ತ್ಡೇ ಪಾರ್ಟಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದರ ನಡುವೆ ಒಂದು ಸ್ಟೇಟ್ಮೆಂಟ್, ಒಂದು ಭಾಷಣ, ಅಲ್ಲೊಂದು ಭಾಷಣ, ಅಲ್ಲೊಂದು ಸ್ಟೇಟ್ಮೆಂಟ್. ಯಾರನ್ನೂ ಬಿಡೋದಿಲ್ಲ, ದೆಹಲಿ ಕೃತ್ಯದವರು ಯಾರನ್ನೂ ಬಿಡೋದಿಲ್ಲ ಅಷ್ಟೆ. ಅದನ್ನು ಇಲ್ಲಿ ಹೇಳಲಿಲ್ಲ, ಈ ನೆಲದ ಮೇಲೆ ನಿಂತ್ಕೊಂಡು, ದೆಹಲಿಯಲ್ಲಿ ನಿಂತ್ಕೊಂಡು, ಭಾರತದಲ್ಲಿ ನಿಂತ್ಕೊಂಡು ಹೇಳಲಿಲ್ಲ. ಭೂತಾನ್ಗೆ ಹೋಗಿ ಅಲ್ಲಿ ಬರ್ತ್ಡೇ ಪಾರ್ಟಿಯ ನಡುವೆ ಇದು. ನಾವೆಲ್ಲ ಧನ್ಯರು ಕಣ್ರಿ ಇಂಥ ಪ್ರಧಾನಿಯನ್ನ ಇಟ್ಕೊಂಡಿರೋದಕ್ಕೆ, ಧನ್ಯರೋ ಧನ್ಯರು. ಇದು ಆಡಳಿತ ವರ್ಗ ತೋರಿಸ್ತಿರುವಂತಹ, ಮೋದಿ ಸರ್ಕಾರ ತೋರಿಸ್ತಿರುವಂತಹ ಬೇಜವಾಬ್ದಾರಿ ನಡವಳಿಕೆ. ಇನ್ನು ಎಂಜಲು ಮಾಧ್ಯಮಗಳು, ಮಾರಿಕೊಂಡ ಮಾಧ್ಯಮಗಳು ಕತೆ ಬಿಟ್ಬಿಡಿ. ಇದಕ್ಕೆ ನೆಹರು ಕಾರಣ ಅನ್ನೋದೊಂದು ಬಿಟ್ಟು ಇನ್ನೆಲ್ಲ ಹೇಳ್ತಾ ಇದ್ದಾರೆ, ಅದೊಂದು ಹೇಳಲಿಲ್ಲ, ಪುಣ್ಯ ಅಷ್ಟೇನೆ. ಯಾವುದೇ ರೀತಿಯಿಂದ ಸಹ ಸರ್ಕಾರನ ಪ್ರಶ್ನೆ ಮಾಡ್ತಿಲ್ಲ. ಭದ್ರತಾ ವೈಫಲ್ಯ, ಗುಪ್ತಚರ ವೈಫಲ್ಯ ಏನೂ ಇಲ್ಲ, ಸರ್ಕಾರ ಜವಾಬ್ದಾರಿ ಏನೂ ಇಲ್ಲ.
ಮುಸ್ಲಿಮರನ್ನ ಉಗ್ರವಾದಿಗಳು ಅಂತ ಬಿಂಬಿಸೋದಕ್ಕೆ ಯಾವ ರೀತಿ ಸುದ್ದಿ ಕೊಡಬೇಕು ಆ ರೀತಿ ಸುದ್ದಿ ಕೊಡ್ತಾರೆ. Muslim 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 ಇಷ್ಟೇ. ಗೃಹ ಮಂತ್ರಿ ಏನ್ ಮಾಡ್ತಿದ್ರು, ಪ್ರಧಾನಿ ಏನ್ ಮಾಡ್ತಿದ್ರು, ಸರ್ಕಾರ ಏನ್ ಮಾಡ್ತಿದೆ, ಗುಪ್ತಚರ ಇಲಾಖೆ ವೈಫಲ್ಯ ಆಗಿದೆ, ಏನೂ ಇಲ್ಲ. ಯಾರಾದ್ರೂ ಹೊಣೆ? ಏನಿಲ್ಲ, ಯಾರೂ ಹೊಣೆ ಅಲ್ಲ. ಮುಸ್ಲಿಮರ ವಿರುದ್ಧ ದ್ವೇಷ ಕಾರೋದಕ್ಕೆ ಇನ್ನೊಂದು ಘಟನೆ, ಇನ್ನೊಂದು ಅವಕಾಶ, ಅದನ್ನ ಸ್ವಚ್ಛಂದವಾಗಿ ಬಳಸ್ಕೊಳ್ತಿದ್ದಾರೆ ವಿತ್ ಫುಲ್ ಹಾರ್ಟ್. ಇದು ಎಂಜಲು ಮಾಧ್ಯಮ, ಗೋಧಿ ಮಾಧ್ಯಮಗಳ ಗೋಳು ಬಾಳು. ಇದಿಷ್ಟು ಘಟನೆಯ ಕುರಿತಾಗಿ ಈಗ ನಾವು ಡಿಸ್ಕಸ್ ಮಾಡಬಹುದಂಥ ವಿಚಾರಗಳು. ಮುಂದೆ ನಡೆಯುವ ಬೆಳವಣಿಗೆಗಳನ್ನು ಮತ್ತೆ ಬಂದು ನಿಮ್ಮ ಮುಂದೆ ಹೇಳುವಂಥ ಪ್ರಯತ್ನವನ್ನು ಮಾಡ್ತೀನಿ, ಬೆಳವಣಿಗೆಗಳು ಅಥವಾ ವಿಚಾರಗಳು ಹೊರಗೆ ಬಂದ ತಕ್ಷಣ ಅಷ್ಟೇ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.